ಸಿಂದಗಿ ನಗರದ ಸರ್ವೆ ನಂಬರ್ 1029 ಮತ್ತು 834 ಇವೆರಡು ಖಬರಸ್ಥಾನ ಜಾಗೆಗಳಿದ್ದು, ಇವಕರ ಉಸ್ತುವಾರಿ ಮತ್ತು ಮ್ಯಾನೇಜ್ಮೆಂಟ್ ಅಂಜುಮನ್ ಇಸ್ಲಾಂ ಸಂಸ್ಥೆ ಸಿಂದಗಿ ನೋಡ್ತಾ ಇದೆ. ಭಾರತ ದೇಶದಲ್ಲಿ ವಕ್ಫ್ ಕಾನೂನು ಬಂದ ಮೇಲೆ 1974ರ ಇವು ವಕ್ಫ್ ಆಸ್ತಿಗಳೆಂದು, ಮೊದಲು ವಕ್ಫ್ ಇತ್ತು, ಆದರೆ ಇದಕ್ಕೊಂದು ಬೋರ್ಡ್ ಸರ್ಕಾರ ನೇಮಿಸಿದ ಮೇಲೆ ವಕ್ಫ್ ಆಸ್ತಿಗಳದು ಆಡಳಿತ ಸೂಪರ್ವೈಸನ್, ಅಡ್ಮಿನಿಸ್ಟ್ರೇಷನ್, ಮ್ಯಾನೇಜ್ಮೆಂಟ್ ಅಲ್ಲ, ಆಡಳಿತ ನೋಡ್ಕೊಳ್ಳೋದು ಇವಕರದು. ಅಂದ್ರೆ ಪರಭಾರೆ ಆಗಬಾರ್ದು, ಇವೇನೋ ಯಾರು ಒತ್ತುವರಿ ಮಾಡಬಾರ್ದು, ಇವಕರು ಅಭಿವೃದ್ಧಿ ಮಾಡಬೇಕು, ಸಂರಕ್ಷಣೆ ಮಾಡಬೇಕು, ಸೂಪರ್ವೈಸನ್ ಸಲುವಾಗಿ ವಕ್ಫ್ ಬೋರ್ಡ್ ಮಾಡಿರ್ತಾರೆ. ಆ ವಕ್ಫ್ ಬೋರ್ಡ್ ಫಾರ್ಮೇಷನ್ 64ರಾಗಾಯಿತು. 74ರಾಗ ಇದು ಗೆಜೆಟ್ ನೋಟಿಫಿಕೇಷನ್ ಆಗಿ ವಕ್ಫ್ ಅಂತ ಡಿಕ್ಲೇರ್ ಮಾಡಿದ್ರು. ಒಂದು ನಿಮಗೆ ಕ್ಲಿಯರ್ ಮಾಡ್ತೀನಿ ನಾ, ವಕ್ಫ್ ಆಸ್ತಿ ಬೇರೆ, ವಕ್ಫ್ ಬೋರ್ಡ್ ಬೇರೆ. ವಕ್ಫ್ ಆಸ್ತಿ ವಕ್ಫ್ ಆಸ್ತಿಯಾಗಿ ಇರ್ತದೆ ಅದು. ಬೋರ್ಡ್ ಭಾರತ ಸರ್ಕಾರದ ಆದೇಶ ಪ್ರಕಾರ, ಕಾನೂನಿನ ಪ್ರಕಾರ, ಪಾರ್ಲಿಮೆಂಟ್ನಲ್ಲಿ ಪಾಸಾದ ಕಾನೂನು ಪ್ರಕಾರ ಇವನ್ನ ಆಡಳಿತಾತ್ಮಕವಾಗಿ ನೋಡ್ಕೊಳ್ಳಿಕ್ಕೆ, ಸೂಪರ್ವಿಷನ್ ಮಾಡಲಿಕ್ಕೆ ಒಂದು ಬೋರ್ಡ್ ಆಯಿತು. ಇದು ಸಿಂದಗಿಯ ಇದು ಕಬರಸ್ಥಾನ ಆಸ್ತಿ ಅತಿಕ್ರಮಣ ಆಗಿತ್ತು ಸುಮಾರು 35ರಿಂದ 40 ವರ್ಷಗಳ ಕಾಲ. ಅಲ್ಲಿ ಅತಿಕ್ರಮಣಗಾರರು ಸಿಂದಗಿ ನಗರದ ಕೆಲವರು ಅಲ್ಲಿ ಶೆಡ್ಗಳನ್ನು ಹಾಕ್ಕೊಂಡು, ಅಂಗಡಿಗಳು ಮಾಡಿ, ವರ್ಕ್ಶಾಪ್ ಮಾಡಿ, ಗ್ಯಾರೇಜ್ ಮಾಡಿ, ಏನೇನೋ ಮಾಡ್ಕೊಂಡು ಅಲ್ಲಿ ಅವರಿದ್ದರಲ್ಲಿ. ಅವರು ಯಾರೂ ಅಂಜುಮನ್ ಸಂಸ್ಥೆ ಬಾಡಿಗೆ ಕೊಡ್ತಿರಲಿಲ್ಲ. ದಿವಂಗತ ಅಂಗಡಿ ವಕೀಲರು ಇಲ್ಲಿ ಚೇರ್ಮನ್ ಆಗಿರುವವರೆಗೆ, 98ರವರೆಗೆ, ಅಂಗಡಿ ವಕೀಲರು ತೀರ್ಕೊಳ್ಳುವವರೆಗೆ ಕೆಲವರು ಒಂದು ಐದಾರು ಜನ ಅವರು ಏನು ನಿಗದಿಪಡಿಸಿದ್ರು ಆಗಿನ ಕಾಲಕ್ಕೆ ಅಲ್ಪ ಸ್ವಲ್ಪ ಬಾಡಿಗೆ ಕೊಡ್ತಿದ್ರು. ಬೇರೆ ಇಲ್ಲಿ ಕಮಿಟಿ, ಆಡಳಿತದ ಕಮಿಟಿ ಬಂದ ಮೇಲೆ ಈ ಕಮಿಟಿಯವರು ಯಾರಿಗೂ ಅಲ್ಲಿ ಬಾಡಿಗೆ ಕೊಡು ಅಂತ ಹೇಳಿಲ್ಲ. ಮತ್ತು ವಕ್ಫ್ ಬೋರ್ಡಿನ ಒಂದು ನೆಗ್ಲಿಜೆನ್ಸಿ, ನಿರ್ಲಕ್ಷ್ಯತನ ಮತ್ತು ಕುಮ್ಮಕ್ಕಿನಿಂದ ಅಲ್ಲಿ ಸುಮಾರು 200 ಜನ ಆ ಜಾಗ ಆಕ್ಯುಪೈ ಮಾಡಿಕೊಂಡ್ರು. ಆ ಜಾಗ ಖಾಲಿ ಮಾಡ್ಲಿಕ್ಕೆ ನಾವು ಭಯಂಕರ ಪ್ರಯತ್ನ ಮಾಡಿದ್ವಿ, ಭಾಳ ಪ್ರಯತ್ನ ಮಾಡಿದ್ವಿ. ಕೊನೆಗೆ ಆ ಆದೇಶಗಳು ಮಾಡಿದ್ವಿ. ವಕ್ಫ್ ಬೋರ್ಡ್ದಲ್ಲಿ PP case ಅಂತ ಇರ್ತದೆ, ಅವು 137 ಜನರ ಮೇಲೆ ಹಾಕಿದ್ವಿ. ಅವು ಆದೇಶ ಆಗಿದ್ವು 137 ಜನರ ಮೇಲೆ ಅವಾಗ 12 ವರ್ಷದ ಹಿಂದೆ.
ಇಲ್ಲಿ ಏನಾಯಿತು, ನಮ್ಮಲ್ಲಿ ನಾವು ನಮ್ಮ ಅಂಜುಮಂದವರು ಈಗ ಅವರು ಸಡನ್ಲಿ ಕಿತ್ತಿಸಿಬಿಟ್ರೆ ಅತಂತ್ರ ಆಗ್ತಾರೆ ಅವರು, ಅವ್ರಿಗೊಂದು ಏನರ ವ್ಯವಸ್ಥೆ ಆಗಬೇಕು, ಆ ನಂತರ ಕಿತ್ಸೋನು ಅಂತ ನಾವು ಕೊನೆಯವರೆಗೆ ಪ್ರಯತ್ನ ಮಾಡಿದ್ವಿ. ಇಲ್ಲಿ ಏನಾಯಿತು, ಸಿಂದಗಿ ನಗರದಲ್ಲಿ ಒಂದು 10-12 ಹುಡುಗರು ಜನ ಒಂದು ಕಮಿಟಿ ಮಾಡ್ಕೊಂಡು ಬಂದರು ಅವರು, ಖಬರಸ್ಥಾನ ಕಮಿಟಿ ಅಂತ ಹೇಳಿ. ಅವರು ಖಾಲಿ ಮಾಡೇಬೇಕು ಅಂತ ಹಠ ತೊಟ್ಟರು. ಒಬ್ರು ಯಾರೋ ವೈಯಕ್ತಿಕವಾಗಿ ಹೈಕೋರ್ಟಿಗೆ ಹೋಗಿ ಅಲ್ಲೊಂದು ರಿಟ್ ಹಾಕಿದ್ರು. ಆ ರಿಟ್ ಆರ್ಡ್ರ್ ಏನು ಮಾಡಲಿಲ್ಲ, ಅದು ಬೀಳಿಸ್ಬೇಕಂತ ಆರ್ಡ್ರ್ ಮಾಡಲಿಲ್ಲ. ರಿಟ್ನಲ್ಲಿ ಏನು ಹೇಳಿದ್ರು, ಇವ್ರು ಅರ್ಜಿ ಕೊಟ್ಟಿದ್ದಾರೆ ನಿಮಗೆ DCಗೆ ತಹಶೀಲ್ದಾರ್ಗೆ, ನೀವು ಇದು ಕನ್ಸಿಡರ್ ಮಾಡಿರಿ ಅಂತ ಹೇಳಿದ್ರು. ಅದನ್ನೇ ಇವರು ತಂದು ಅದು ವೆಕೆಟ್ ಮಾಡ್ಬೇಕಂತ ಹೇಳಿ ರಿಟ್ ನಮ್ಗೆ ಆದೇಶ ಆಗಿದೆ ಅಂತ ತಿಳ್ಕೊಂಡು ಸುಳ್ಳು ಹೇಳಿ ಅವ್ರನ್ನ ಖಾಲಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರು. ಅದರೊಳಗೆ ಎಲ್ಲರೂ ಇನ್ವಾಲ್ವ್ ಆದರು, ಮುನ್ಸಿಪಾಲ್ಟಿ ಇನ್ವಾಲ್ವ್ ಆಯಿತು, DC AC involve ಆದರು, ವಕ್ಫ್ ಬೋರ್ಡ್ ಇನ್ವಾಲ್ವ್ ಆದರು, ಎಲ್ಲರಿಗೆ ಅದು ಖಾಲಿ ಮಾಡಬೇಕು ಅನ್ನೋದು ಒಂದು ನಿರ್ಣಯಕ್ಕೆ ಬಂದರು ಎಲ್ಲರೂ. ಶಾಸಕರವರೆಗೂ ಹೋಯ್ತು, ಶಾಸಕರು ಅವ್ರಿಗೆಲ್ಲ ವಿಷಯ ಗೊತ್ತಿತ್ತದು. ನಾವು ಕೊನೆ ಕ್ಷಣದವರೆಗೆ ಇವ್ರಿಗೊಂದು ವ್ಯವಸ್ಥೆ ಮಾಡಿ, ಪರ್ಯಾಯ ವ್ಯವಸ್ಥೆ ಮಾಡಿ ಖಾಲಿ ಮಾಡಿಸ್ರಿ, ಖಾಲಿ ಮಾಡಿಸ್ಲಿಕ್ಕೆ ನಮ್ಮದು ನಾವೇ ರೆಡಿ ಇದ್ದೀವಿ ಖಾಲಿ ಮಾಡಿಸೋಕೆ, ಯಾಕಂದ್ರೆ ಅದು ನಮ್ಮದೇ ಜಾಗ ಹೇಳಿದ್ರೆ ಕೇಳಲಿಲ್ಲ ಅವರು. ಕೊನೆಗೆ ನಾವು ತಡೆಯಾಜ್ಞೆ ತಂದೀವಿ ಖಾಲಿ ಮಾಡಬಾರ್ದು ಅಂತ ಹೇಳಿ. ಇವ್ರು ಅವಾಗ ಏನು ಮಾಡಿದ್ರು, ತಡೆಯಾಜ್ಞೆ ತಂದಮೇಲೆ ನಾವು ಅತಿಕ್ರಮಣ ಇದರಿಂದ ಖಾಲಿ ಮಾಡಲ್ಲ, ಕರೆಂಟ್ ಕಟ್ ಮಾಡಿ ಇನ್ನೊಂದು ಬೇರೆ ರೂಪದಿಂದ ಇವ್ರಿಗೆ ಅತಂತ್ರ ಮಾಡಿ ಖಾಲಿ ಮಾಡಿಸ್ಬೇಕಂತ ಉದ್ದೇಶಕ್ಕೆ ಬಂದರು ಅವರು. ಕಡೆ ಕರೆಂಟು ಕಟ್ ಮಾಡಿಸಿ ಇವ್ರಿಗೆಲ್ಲರಿಗೆ ಖಾಲಿ ಮಾಡಿಸೋರು. ಖಾಲಿ ಆಯ್ತು ಜಾಗ ಅದು. ಖಾಲಿ ಆದಮೇಲೆ ಅದೇನು ಖಬರಸ್ಥಾನ ಕಮಿಟಿ ಅಂತ ಏನು ಮಾಡ್ಕೊಂಡು ಬಂದಿದ್ರಲ್ಲ, ಅವ್ರಿಗೆ ಎದುರಿಗೆ ನಿಂತು ಅಲ್ಲಿ ಲೇಔಟ್ಗಳನ್ನು ಮಾಡಿ ಶಾಪಿಂಗ್ ಕಾಂಪ್ಲೆಕ್ಸ್ ಮಾಡಿ ಅದನ್ನು ಪರಭಾರೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ರು.
380.
30 ಆ ಜಾಗ ಖಾಲಿ ಜಾಗ ಖಾಲಿ ಆಗಿತ್ತಲ್ಲ ಅದು ಜಾಗ.
ಕಬ್ರಸ್ತಾನ್ ಕಮ್ಮಿ.
380, 380 दुकान.
380 ಅಂಗಡಿಗಳಲ್ಲಿ ಸೆಟಪ್ ಮಾಡ್ಬೇಕಂತೇಳಿ ಅವ್ರು ಪ್ಲ್ಯಾನು ಮಾಡಿದ್ರು, ಎಲ್ಲರಿಗೆ ಪ್ಲ್ಯಾನು ತೋರಿಸಿದ್ರು. ಕೆಲವ್ರ ಕಡೆಯಿಂದ ಯಾರ್ಯಾರು ಲೀಸ್ ಕೊಡಬೇಕು ಮಾಡ್ಬೇಕಂತ ಹೇಳಿ ಡಿಸೈಡು ಅವರೆಲ್ಲ ನಿರ್ಣಯ ಮಾಡಿಕೊಂಡ್ರು. ನಾವು ಹೇಳಿದ್ವಿ, ಇದು ಕಮಿಟಿ ಸಂಬಂಧ ಇಲ್ಲ, ಸೂತ್ರ ಇಲ್ಲ, ಕಮಿಟಿಯವರು ಸಂಬಂಧ ಇಲ್ಲ, ಅದಕ್ಕೆ ಇದು ಸ್ಟೇ ಕೊಡ್ಬೇಕಂತ ತಿಳ್ಕೊಂಡು ನಾವು ಬೆಂಗಳಗಾಮ್ ಟ್ರಿಬ್ಯುನಲ್ಗೆ, ವಕ್ಫ್ ಟ್ರಿಬ್ಯುನಲ್ಗೆ ಹೋಗಿ ಸ್ಟೇ ತಂದ್ವಿ. ಇಲ್ಲಿ ಒಂದು ತಿಂಗಳ ಕಾಲ ಇಲ್ಲಿ ಜನನೂ ಅಲ್ಲಿ ಹೋರಾಟ ಮಾಡಿದ್ರು, ಉಪವಾಸ ಸತ್ಯಾಗ್ರಹ ಮಾಡಿದ್ರು. ಅದು ಬಹುತೇಕ ತಮ್ಮೆಲ್ಲರಿಗೂ ಗೊತ್ತಿದೆ. ಆ ನಂತರ ಸ್ಟೇ ಸಿಕ್ತು ನಮಗೆ. ಸ್ಟೇ ಸಿಕ್ಕ ಮೇಲೆ ಅಷ್ಟೊತ್ತಲ್ಲಿ ಜಾಗ ಖಾಲಿಯಾಗಿತ್ತು. ಸ್ಟೇ ಸಿಕ್ಕ ಮೇಲೆ ಅದೆಲ್ಲ ಸ್ಟೇ ನಾವು ನಿಮಗೆಲ್ಲ ಪ್ರಶ್ನೆಯವ್ರಿಗೆ ಮೊದಲೇ ಕೊಟ್ಟಿದ್ದೀವಿ ಅದೆಲ್ಲ.
ಇತ್ತೀಚೆಗೆ ಒಂದು ಸುಮಾರು ಈ ತಿಂಗಳಲ್ಲಿ, ಜೂನ್ ತಿಂಗಳಲ್ಲಿ ಬೆಂಗಳೂರಿನಲ್ಲಿ ವಕ್ಫ್ ಮಂತ್ರಿ, ವಕ್ಫ್ ಬೋರ್ಡ್ದವರು, ಅಲ್ಲಿ ಅಧಿಕಾರಿಗಳು ಎಲ್ಲರೂ ಸೇರಿ ಇದೇನು ಈ ಕಮಿಟಿ ಇದ್ರಲ್ಲ, ಈ ಕಮಿಟಿಯವರು ಎಲ್ಲರೂ ಕೂಡಿ ಅವ್ರ ಕಡೆ ಹೋದರು. ನಮಗಿದು ಶಾಪಿಂಗ್ ಕಾಂಪ್ಲೆಕ್ಸ್ ಮಾಡಿಕೊಡಿ, ನಾವು ಅತಂತ್ರ ಆಗಿದ್ದೀವಿ, ನಮಗೆ ಸಮಸ್ಯೆ ಆಗಿದೆ ಅಂತೇಳಿ. ಅವ್ರು ಏನು ಹೇಳಿದ್ರು, ಆಯಿತು, ನೀವು ಒಂದೊಂದು ಲಕ್ಷ ರೂಪಾಯಿ ಕೊಡಿ, ನಿಮ್ಗೆ ಒಂದೊಂದು ಅಂಗಡಿ ಕೊಡ್ತೀವಿ, ನಾವು ಎರಡು, ನೀವು 1 ಕೋಟಿ ಕಲೆಕ್ಷನ್ ಮಾಡಿಕೊಡಿ, ಬರ್ರಿ, ನೀವು 1 ಕೋಟಿ ಕಲೆಕ್ಷನ್ ಮಾಡಿಕೊಡಿ, ನಾವು 2 ಕೋಟಿ ಕೊಡ್ತೀವಿ, 3 ಕೋಟಿ ಒಳಗೆ ನಿಮಗೆ ಪರ್ಮನೆಂಟ್ ಅಂಗಡಿಗಳೇ ಮಾಡಿಕೊಡ್ತೀವಿ, ಸರೌಂಡಿಂಗ್ ಆಫ್ the ಖಬರಸ್ಥಾನ, ಇಡೀ ಖಬರಸ್ಥಾನ ಅಲ್ಲ ಅಂತ ಹೇಳಿದಾಗ ಇವರಲ್ಲಿ ಒಪ್ಕೊಂಡು ಬಂದರು. ಒಪ್ಕೊಂಡು ಬಂದು ಒಂದೊಂದು ಲಕ್ಷ ಕೊಡ್ತೀವಿ ಅಂತ ಹೇಳಿದ್ರು. ಒಪ್ಕೊಂಡು ಬಂದು ಇಲ್ಲಿ ಅದ್ಯಾವುದು ಕ್ರಮ ಮಾಡಲಿಲ್ಲ. ಮೊನ್ನೆ 10 ತಾರೀಕು
28.
ಹಾಂ?
28.
28/6/2025ರಂದು ಕೆಲವು ಜನ ಅತಿಕ್ರಮಣ ಮಾಡಿ ಶೆಡ್ ಹೊಡಿಲಿಕ್ಕೆ ಪ್ರಯತ್ನ ಮಾಡಿದ್ರು, ಶೆಡ್ಗೆ ಹಾಕ್ಲಿಕ್ಕೆ. ಅಲ್ಲಿ ಒಪ್ಕೊಂಡು ಬಂದವರು ಅವರೇ. ಇಲ್ಲಿ ಕಾನೂನು ಬಾಹಿರವಾಗಿ ಶೆಡ್ಗಳು ಹಾಕ್ಲಿಕ್ಕೆ ರೆಡಿ ಆದವರು ಅವರೇ. ಅವಾಗ ನಾವು ಬೆಳಗಾಂ ಟ್ರಿಬ್ಯುನಲ್ದ ವಕ್ಫ್ ಟ್ರಿಬ್ಯುನಲ್ದ ಆದೇಶ ಇವರು ಉಲ್ಲಂಘಿಸ್ತಾ ಇದ್ದಾರೆ, ಸ್ಟೇ ಕಾಪಿ, ಸ್ಟೇ ಗೌರವ ಕೊಡ್ತಾ ಇಲ್ಲ, ಸ್ಟೇ ಇದ್ರು ಸಹಿತ ಅಂತೇಳಿ ನಾವು ಪೊಲೀಸ್ ಸ್ಟೇಷನ್ಗೆ ಅರ್ಜಿ ಕೊಟ್ವಿ, ವಕ್ಫ್ ಬೋರ್ಡ್ದವ್ರು ತಿಳಿಸಿದ್ವಿ. ಮತ್ತು ವಕ್ಫ್ ಟ್ರಿಬ್ಯುನಲ್ದಾಗೂ ನ್ಯಾಯಾಂಗ ನಿಂದನೆ, ಕಂಟೆಂಪ್ಟ್ ಆಫ್ ಕೋರ್ಟ್ ಕೇಸ್ ಹಾಕಿದ್ದೀವಿ ನಾವು ಈಗಾಗಲೇ. ಅವ್ರು ಯಾರ್ಯಾರು ಅತಿಕ್ರಮಣ ಮಾಡ್ತಾಯಿದ್ರು ಅವ್ರ ಮೇಲೆ ನ್ಯಾಯಾಂಗ ನಿಂದನೆ ಕೇಸ್ ಹಾಕಿದ್ವಿ, ಅದು ಕ್ರಮ ಆಗ್ತದೆ. ಅವತ್ತಿನ ದಿವಸ ಅವರು 12 ಮಂದಿ ಮ್ಯಾಗ ಅವ್ರು ಈ ಕಮಿಟಿ ಅಂತ 12 ಮಂದಿ ಅನ್ನೋದಲ್ಲ, ಅವ್ರ ಮೇಲೆ ಹಾಕಿವಿ.
ಎಷ್ಟು ಮಂದಿ?
ಅದು ಇತರೆ ಅಂತೇಳಿ ಹಾಕಿವಿ, ಯಾಕಂದ್ರೆ ಆ ಕಮಿಟಿಗೆ ಇರಲಾರ್ದವ್ರನ್ನೂ ಅಲ್ಲಿ ಪ್ರಯತ್ನ ಮಾಡಿ ಶೆಡ್ ಹಾಕ್ಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ರು. 12 ಜನ ಮತ್ತು ಇತರೆ ಜನ ಅಂತ ಹಾಕಿದ್ವಿ. ಅದು ಕಾರ್ಯಾಚರಣೆ ಆಗ್ತದೆ. ಈ ನಡುವೆ ಏನಾಗಿದೆ, ನಮ್ಮ ಹೈಕೋರ್ಟ್ದಿಂದ ನಮ್ಮ 3 ಆದೇಶಗಳು ಸಿಕ್ಕಿದಾವೆ. 3 ನಾವು ರಿಟ್ ಹಾಕಿದ್ದೀವಿ ಇವರಿಗೆ. ಏನು 3 ಅಂದ್ರೆ, ಕಮಿಟಿ ಮಾಡಿದ್ದು ಕಾನೂನು ಬಾಹಿರ, ಕಮಿಟಿ ಮಾಡೋಕ್ಕೆ ಬರಲ್ಲ ಅಂತ ಒಂದು ಹಾಕಿದ್ವಿ. ಕಮಿಟಿಗೆ ಅವರು ಸ್ಕೀಮ್ ಆಫ್ ಅಡ್ಮಿನಿಸ್ಟ್ರೇಷನ್ ಅಂತ ಒಂದು ಮಾಡಿದ್ರು, ಅದು ತಪ್ಪತ್ತು ಹಾಕಿದ್ವಿ. ಆಮೇಲೆ ಇನ್ನೊಂದು ಯಾರೊಬ್ಬನಿಗೆ ಕೇರ್ ಟೇಕರ್ ಅಂತ ಮಾಡಿದ್ರು ವಕ್ಫ್ ಬೋರ್ಡ್ದವ್ರು. ಮತ್ತು ಈ ನಡುವೆ ಅದಕ್ಕೂ 3 ನಾವು ರಿಟ್ ಹಾಕಿದಾಗ 3ರಲ್ಲಿ ಆರ್ಡರ್ ಆಗಿದೆ. 3ರಲ್ಲಿ ಏನು ಆರ್ಡರ್ ಆಗಿದೆ ಅಂದ್ರೆ, ಇವ್ರು ಯಾರು ಎಲ್ಲಿವರೆಗೆ ವಕ್ಫ್ ಟ್ರಿಬ್ಯುನಲ್ ಬೆಳಗಾಂದು ಡಿಸೈಡ್ ಮಾಡೋದಿಲ್ಲ ಅಲ್ಲಿವರೆಗೆ ಇವ್ರು ಯಾರೂ ಅಲ್ಲಿ ಭಾಗವಹಿಸಬಾರ್ದು. ಮೂರನೇ ವ್ಯಕ್ತಿ, ಥರ್ಡ್ ಪಾರ್ಟಿ, ಅದನ್ನು ಓದಿ ಹೇಳ್ತೇನೆ ನಿಮ್ಗೆ. ಥರ್ಡ್ ಪಾರ್ಟಿ ಆ ಜಾಗದಲ್ಲಿ ಅಥವಾ ಅದರಲ್ಲಿ ಯಾವುದೇ ಒಂದು ಈ ಆಸ್ತಿ ಸಂಬಂಧಪಟ್ಟಂಗೆ ಅಲ್ಲಿ ಏನೂ ಭಾಗವಹಿಸಬಾರ್ದು ಅಂತ ಆರ್ಡರ್ ಆಗಿದೆ.
ಅವತ್ತಿನ ದಿವಸ 28ನೇ ತಾರೀಕಿನ ದಿವಸ ಕೆಲವರು ಪ್ರೆಸ್ ಮೀಟ್ ಮಾಡಿ ಅಂಜುಮಂದವರು, ಎಸ್.ಎಂ. ಪಾಟೀಲ್ ಅವರು, ಮಯೂರು ಅವರು, ದುದನಿಯವರು ನಮಗೆ ಅಡೆತಡೆ ಮಾಡ್ತಾ ಇದ್ದಾರೆ, ನಾವು ಬಡವರಿದ್ದೀವಿ, ನಮ್ಮ ಹೊಟ್ಟೆ ಮೇಲೆ ಕಾಲು ಕೊಡ್ತಾ ಇದ್ದಾರೆ, ನಾವು ಉಪವಾಸ ಆಯ್ತಾ ಇದ್ದೀವಿ ಅಂತ. ಯಾರು ನಿಮ್ಮ ಶೆಡ್ ಕಿತ್ಸಿದ್ರು ಅವಾಗ ಅವ್ರಿಗೇನು ಹೇಳಿಲ್ಲ, ನೀವು ಅವ್ರ ಜೊತೆ ಇದ್ದೀರಿ, ನೀವು ಅವ್ರ ಜೊತೆನೇ ಇದ್ದೀರಿ. ಕುರಿ ಕಟಗರ ಮನೆಗೆ ಹೋಗ್ತಿರ್ತದಂತ, ಸುಳ್ಳಲ್ಲಿ ಗಾದಿ ಮಾತ, ಕುರುಬರ ಮನೆಗೆ ಹೋಗುದಿಲ್ಲ ಅಂತ, ಕುರಿ ಕಾಯೋರ್ ಮನೆಗೆ ಹೋಗುದಿಲ್ಲ ಅಂತ. ಹಂಗಾಗ್ಯದ ಪರಿಸ್ಥಿತಿ ಇದು. ಏನಂದ್ರೆ ಅವ್ರ ಜೊತೆ ಇದ್ದೀರಿ, ನಮಗೆ ಮಾತಾಡ್ತೀರಿ, ನಾವು ನಿಮ್ಮ ಹತ್ರ 1 ರೂಪಾಯಿ ಬಾಡಿಗೆ ಕೇಳಿಲ್ಲ, ಬಾಡಿಗೆ ತೊಗೊಂಡಾರ ಅಂತ ಹೇಳ್ತೀರಿ. ಇದಕ್ಕಾದ ಮುಂದಿನ ಅಂಗಡಿಗಳದು ಏ ಇವ್ರು ಕಿತ್ಸಿದ್ರೆ ಯಾಕಂತ ಕೇಳ್ತೀರಿ, ನಾವು ಕಿತ್ಸಿ, ಅವ್ರು ಕಿತ್ಸ್ಯಾರ, ಅವರೇ ಕಿತ್ಸ್ಯಾರ. ನಿಮಗೆ ಉಳಿಸ್ಬೇಕಂತ ಕೊನೆಯವರೆಗೆ ಹೈಕೋರ್ಟ್ ಆರ್ಡರ್ ತಂದು ಕೊನೆಯ ದಿವಸದವರೆಗೆ ಪ್ರಯತ್ನ ಮಾಡಿವ್ರು, ರಾತ್ರಿಯಾಗೆಲ್ಲ ಓಡಾಡಿ ಪ್ರಯತ್ನ ಮಾಡಿವ್ರು, ಬೆಂಗಳೂರು, ಗುಲ್ಬರ್ಗ ತಿರುಗಾಡಿ. ಅದ್ರ ಬಗ್ಗೆ ನಿಮಗೆ ಜ್ಞಾನನೇ ಇಲ್ಲ. ನೀವು ಯಾರ್ದೋ ಮಾತು ಇಟ್ಕೊಂಡು ನಮ್ಮ ಮೇಲೆ ಆರೋಪ ಮಾಡಿದ್ರೆ, ಮತ್ತು ನೀವು ಬಡವರಿದ್ದವ್ರು 40 ವರ್ಷಗಳ ಕಾಲ ಅಲ್ಲಿ ನೀವು ಲಾಭ ತಿಂದ್ರಲ್ಲ, ಬಡವರಾಗಿ ಉಳಿದ್ರಿ. ಇನ್ನೂ ಭಾಳ ಜನ ಬಡವರಿದ್ದಾರೆ, ಅವ್ರ ಬಗ್ಗೆನೂ ವಿಚಾರ ಮಾಡಿರಿ, ಸಮಾಜದ ಬಗ್ಗೆನೂ ವಿಚಾರ ಮಾಡಿರಿ. ಒಂದು ಮುಸ್ಲಿಂ ಸಮಾಜದ ಆಸ್ತಿ ಹಾಳಾಗ್ತದೆ, ಅದ್ರ ಬಗ್ಗೆ ವಿಚಾರ ಮಾಡಿರಿ. ನೀವು 40 ವರ್ಷಗಳ ಕಾಲ ಅಲ್ಲಿ ಬೀಡು ಬಿಟ್ಟು ಅಲ್ಲಿ ಅಂಗಡಿಗಳು ನಡೆಸಿ, ವರ್ಕ್ಶಾಪ್ಗಳು ನಡೆಸಿ ಸಾಕಷ್ಟು ಶ್ರೀಮಂತರಾಗಿದ್ದೀರಿ ನೀವು. ಮತ್ತು ಇದೇ ಹೋರಾಟ ನೀವು ಅವತ್ತು ಬೀಳಿಸುವಾಗ ಮಾಡಬಾರ್ದಾಗಿತ್ತು, ಮಾಡಬೇಕಾಗಿತ್ತು. ಯಾಕೆ ಬೀಳಿಸ್ತೀರಿ ಅಂತ ಕೇಳಬೇಕಾಗಿತ್ತು. ಸ್ಟೇ ತಂದು ಕೊಟ್ಟವ್ರಿಗೂ ನೀವು ನಿಮ್ಮ ಕರೆಂಟ್ಗಳು ಕರೆಂಟ್ ಕಟ್ ಮಾಡ್ತಾರಂತ ಹೇಳಿ ದಿನ ದಿನ ನೀವೇ ಖಾಲಿ ಮಾಡ್ಕೊಂಡು ಹೋದ್ರಿ 2 ದಿನದಾಗ ಪೂರಾ. ನೀವು ಒಯ್ಬೇಡ್ರು, ಬೀಳಿಸ್ಬೇಡ್ರು ಅಂತ ಹೇಳಿದೀವಿ ನಾವು ನಿಮ್ಗೆ. ನೀವೇ ಬೀಳಿಸ್ಕೊಂಡು ಹೋದ್ರಿ, ತಕ್ಕೊಂಡು ಹೋದ್ರಿ. ಈಗ ನೀವು ಅತಿಕ್ರಮಣ ಮಾಡಿ ಹೊಡೆಯುವಾಗ ನಾವು ಅದನ್ನು ನಿಲ್ಲಿಸಿದ್ರೆ ನಾವು ಬಡವ್ರ ಹೊಟ್ಟೆ ಮೇಲೆ ಕಾಲು ಕೊಡ್ತೀರಿ, ಬಡವ್ರಿಗೆ ಸಮಸ್ಯೆ ಆಗಿದೆ ಅಂತ ಹೇಳ್ತೀರಿ. ಮತ್ತು ಅವತ್ತು ಬಡವರು ಇರಲಿಲ್ಲ ನೀವು, ಅವರು ಬಂದು ನಿಂತು ನಿಮ್ಮ ಕಮಿಟಿಯವರು ಅದು ಬೀಳಿಸುವಾಗ ಕಿತ್ತಿಸುವಾಗ ನೀವು ಬಡವರು ಇರಲಿಲ್ಲ ಅವತ್ತು. ಅದಕ್ಕೆ ವ್ಯರ್ಥ ಆರೋಪ ಮಾಡೋದು ಬೇಡ. ಕಾನೂನು ಪ್ರಕಾರ ಲೀಗಲ್ ಆಗಿ ವಕ್ಫ್ ಕಾನೂನಿದೆ, ಕಾನೂನು ಪ್ರಕಾರ ಏನು ಮಾಡಬೇಕು ಅದು ಮಾಡೋಕ್ಕೆ ಬರ್ತೈತಿ. ನೀವು ಈ ಥರ ಅನವಶ್ಯಕವಾಗಿ ಗೊಂದಲ ಮಾಡಿದ್ರೆ ಅದು ಮತ್ತೆಷ್ಟು ಗೊಂದಲ ಆಗ್ತದೆ. ಇನ್ನೊಂದು ವಿಷಯ, ಈಗ ನೀವೇನು ಹೇಳ್ತೀರಿ, ನಾವು ರೋಡ್ ಮೇಲೆ ಹೊಡಿತಾ ಇದ್ದೀವಿ ಅಂತ ಹೇಳ್ತೀರಿ. ರೋಡ್ ಇರೋದು ಎಷ್ಟಿದೆ? ಅದು 6ರಿಂದ 7 ಫೂಟ್ ಇದೆ. ನೀವೆಷ್ಟು ಹೊಡಿತಾ ಇದ್ದೀರಿ? 23 ಫೂಟ್ ಹೊಡಿತಾ ಇದ್ದೀರಿ, 22 ಫೂಟ್ ಹೊಡಿತೀರಿ. ಮತ್ತು ರೋಡ್ ಮೇಲೆ ಹೊಡ್ಲಿಕ್ಕೆ ಪರ್ಮಿಷನ್ ಇದೆಯಾ? ರೋಡ್ ಮೇಲೆ ವಿದ್ಯುತ್ ಸಿಗ್ತದಾ? ರೋಡ್ದವ್ರು PWD ರೋಡಲ್ಲಿ ಹಂಗಾರೆ PWD ಅವ್ರದ್ದೇನು ಅವ್ರೇನು ರೋಡ್ ಹೊಡ್ಲಿಕ್ಕೆ ಪರ್ಮಿಷನ್ ಕೊಟ್ರ? ಯಾರು ಪರ್ಮಿಷನ್ ಕೊಡ್ಬೇಕಲ್ಲ ನಿಮಗೆ? ಯಾರೇ ನಾಳೆ ನೀವು GST ತೊಗೋಬೇಕು, ಎಲೆಕ್ಟ್ರಿಸಿಟಿ ತೊಗೋಬೇಕು. ನಾವು ಇಷ್ಟು ದಿವಸ ಸುಮ್ಮ ಕೂತಂಗಿನ ಮೇಲೆ ಸುಮ್ಮ ಕೊಡೋದಿಲ್ಲ, ನಾವು ಅಡೆತಡೆ ಹೊಡ್ತೀವಿ. ಅವರೆಲ್ಲರಿಗೂ ನಾವು ಈ ಕೋರ್ಟ್ ಆದೇಶ ಪ್ರಕಾರ ಅಲ್ಲಿ ನಿಮಗೆ ಕರೆಂಟ್ ಕೊಡೋಕೆ ಕೊಡೋದಿಲ್ಲ, ನಾವು ಎಲೆಕ್ಟ್ರಿಸಿಟಿ ಸಪ್ಲೈ ಕೊಡೋಕೆ ಕೊಡೋದಿಲ್ಲ. GST ಅವ್ರಿಗೆ ಹೇಳ್ತೀವಿ ನಾವು, ಅಲ್ಲಿನೂ ಅಡೆತಡೆ ಹೊಡ್ತೀವಿ ನಿಮಗೆ. ಇಷ್ಟು ದಿವಸ ನೀವು ಎಲ್ಲೆಲ್ಲಿ ಉತ್ತಾರಿ ತಂದು ಯಾರ್ಯಾರ್ದು ನಂಬರ್ಗಳು ಹಚ್ಚಿ ಕರೆಂಟ್ ತೊಗೊಂಡು ಆ ಜಾಗದಾಗ ಉಪಯೋಗಿಸಿರಿ 40 ವರ್ಷ, ನಾವು ಮಾಡ್ಕೊಂಡು ಹೋಗ್ಲಿಕ್ಕೆ ಸುಮ್ಮ ಕೂತೀವಿ. ನೀವು ನಮ್ಮ ಮೇಲೆ ಇದನ್ನು ಆರೋಪ ಮಾಡಿದ್ರೆ ನಾವು ನಿಮಗೆ ಅಡೆತಡೆ ಹೊಡ್ತೀವಿ. GST ಕೊಡೋಕೆ ಬಿಡೋದಿಲ್ಲ ನಾವು, ಕರೆಂಟ್ ಕೊಡೋಕ್ಕೂ ಬಿಡೋದಿಲ್ಲ ನಾವು. ನಾವೆಲ್ಲ ಕಡೆ ಲೆಟ್ರ್ ಬರಿತಾ ಇದ್ದೀವಿ. ಈಗ ನೀವು ರೋಡ್ ಮೇಲೆ PWDಗೆ ಬರಿತೀವಿ, PWDದಿಂದನೂ ನಾವು ನಾಳೆ ಕೋರ್ಟಿಗೆ ಹೋಗ್ತೀವಿ, PWD ಜಾಗದಾಗ ಹೊಡಿತಾ ಇದ್ದಾರೆ ಅಂತ ಹೇಳಿ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದೀವಿ ಆಲ್ರೆಡಿ ನಾವು. ನೀವು ನಿಮಗಲ್ಲಿ ಅನಿವಾರ್ಯ ಇದೆ, ನಾವು ವ್ಯಾಪಾರ ಮಾಡಬೇಕಾಗಿದೆ, ನಮ್ಮ ಸಮಸ್ಯೆ ಆಗಿದೆ ಅಂದರೆ ಅದಕ್ಕೆ ಪರ್ಯಾಯ ಮಾರ್ಗಗಳಿದಾವೆ. ನೀವು ಈ ಥರ ಇಲ್ಲಿಗಲ್ ಮಾಡಿದ್ರೆ ಆಗಲ್ಲ, ಲೀಗಲ್ ಆಗಿ ಮಾಡೋಕ್ಕೆ ಪರ್ಯಾಯ ಮಾರ್ಗ ಇದಾವೆ. ನಾವು ಸಹಕಾರ ಕೊಡ್ತೀವಿ. ನಾನು ಮಂತ್ರಿಗಳ ಮುಂದೆ ಹೇಳಿ ಬಂದಿದ್ದೀನಿ, ನಾನೇ ಹೇಳಿದ್ದೀನಿ ಸ್ವತಃ, ಅವರೆಲ್ಲರಿಗೂ ಅತಂತ್ರ ಆಗಿದ್ದಾರೆ, ಅವ್ರಿಗೊಂದು ಇದು ಒದಗಿಸ್ಬೇಕು, ನೀವು ಅಂಗಡಿಗೋಡು ಮಾಡಿಕೊಡ್ರಿ, ಅವ್ರ ಜೀವನಕ್ಕೆ ಸಮಸ್ಯೆ ಆಗಿದೆ ಅಂತ ನಾನೇ ಹೇಳಿ ಬಂದಿದ್ದೇನೆ. ನೀವು ಅಲ್ಲಿ ಒಪ್ಕೊಂಡು ಬಂದು ಅಂಜುಮನಿಗೆ ಬಾಡಿಗೆ ಕೊಡ್ತೀವಿ ಅಂತ ಹೇಳಿದಿರಿ, ಡಿಪಾಸಿಟ್ ಕೊಡ್ತೀವಿ ಅಂತ ಹೇಳಿದಿರಿ, ಒಕ್ಕಬುಡದಿಂದ ಅವರು ಲೋನ್ ಕೊಡ್ತೀವಿ ಅಂತ ಹೇಳಿದಾರೆ, ಆ ಹಣ ತಂದು ಕಾಂಪ್ಲೆಕ್ಸ್ ಮಾಡಿಕೊಡ್ತೀವಿ ಅಂತ ಹೇಳಿದಾರೆ. ಅದೆಲ್ಲ ಬಿಟ್ಟು ನೀವು ಇಲ್ಲಿಗಲ್ಲಾಗಿ ಮಾಡಿದ್ರೆ ನಾವು ಅದಕ್ಕೆ ಅಡೆತಡೆ ಹೊಡ್ತೀವಿ. ನಾವು ಕಾನೂನು ಪ್ರಕಾರ ಅದು ಏನು ಮಾಡಬೇಕು, ಕ್ರಮ ಏನು ತೊಗೋಬೇಕು ಎಲ್ಲ ತೊಗೋತೀವಿ. ಈಗಾಗಲೇ ಕಂಟೆಂಪ್ಟ್ ಆಫ್ ಕೋರ್ಟ್ ಹಾಕಿವಿ. ಈಗ ನೀವು ಈ ಹೈಕೋರ್ಟ್ ಆದೇಶದ ಮತ್ತು ಇದನ್ನೂ ಸಹಿತ ಉಲ್ಲಂಘಿಸಿದ್ರೆ ಇದನ್ನು ಕಂಟೆಂಪ್ಟ್ ಆಫ್ ಕೋರ್ಟ್ ಹೈಕೋರ್ಟ್ಗೆ ಹಾಕ್ತೀವಿ ನಾವು. ಕಾನೂನು ಹೋರಾಟ ಎಲ್ಲಿವರೆಗೆ ಸಾಧ್ಯತೆ ಅಲ್ಲಿವರೆಗೆ ಮಾಡ್ತೀವಿ ನಾವು. ಇದು ಸಮಸ್ಯೆ ಬಗೆಹರಿಬೇಕಂದ್ರೆ ನಾವು ಇದೀಗ ಶಾಸಕರ ಮನೆಗೆ ಹೋಗಿ ಹೇಳಿ ಬಂದೀವಿ, ಇದು ಸಮಸ್ಯೆ ಬಗೆಹರಿಸ್ಬೇಕಾದ್ರೆ ಕೂತೊಂದು ಮೀಟಿಂಗ್ ಮಾಡೋನು, ಎಲ್ಲರಿಗೆ ಕರೀರಿ, ಯಾರ್ಯಾರು ಸಮಸ್ಯೆಗೆ ಒಳಗಾಗಿದ್ದಾರೆ ಮತ್ತು ಸಾರ್ವಜನಿಕರಿಗೆ ಕರೀರಿ, ನಾವು ನೀವು ಕೂತು ಸಮಸ್ಯೆ ಬಗೆಹರಿಸೋನು, ಇದು ಹಿಂಗೆ ಹೋದ್ರೆ ಸಮಸ್ಯೆ ಬಗೆಹರಿಯಲ್ಲ ಅಂತ ಹೇಳಿ ಬಂದೀವಿ. ಅವ್ರದ್ದು ಸಹಕಾರ ಕೇಳಿ ಬಂದೇವು ನಾವು. ಶಾಸಕರ ಸಹಕಾರ ಕೊಟ್ಟರೆ ಇದು ಸರಳ ಹೋಗ್ತದೆ. ಯಾಕಂದ್ರೆ ಇವ್ರಿಗೆ ತೆಗೆಯುವಾಗಲೂ ಶಾಸಕರು ನಾವು ನಿಮಗೆ ಬೇರೆ ಪರ್ಯಾಯ ಮಾರ್ಗ ಮಾಡಿ ಕೊಡ್ತೀವಿ ಅಂಥೇಳಿ ಮಾತು ಕೊಟ್ಟಿದ್ದಾರಂತವ್ರು. ಮಾತಿನ ಪ್ರಕಾರ ಅವ್ರು ಕೊಡ್ತಿದ್ರೆ ನಾವು ಸಹಕಾರ ಇದೆ, ಅದಕ್ಕೆ ಶಾಸಕರಿಗೆ ನಮ್ಮದು ಸಹಕಾರ ಇದೆ. ಯಾಕಂದ್ರೆ ಇದು ಕಾನೂನು ಪ್ರಕಾರ ಆದ್ರೆ ವಕ್ಫ್ ಬೋರ್ಡ್ದವ್ರು ಸಹಕಾರ ಕೊಡ್ಬೇಕು ಇದಕ್ಕೆ, ವಕ್ಫ್ ಬೋರ್ಡ್ದವ್ರು ಒಪ್ಕೋಬೇಕು ಇದಕ್ಕೆ. ಅವ್ರ ಪರ್ಮಿಷನ್ ಪ್ರಕಾರ ಇದು ಮಾಡ್ಬೇಕಾಗ್ತದೆ. ಅವ್ರ ಪರ್ಮಿಷನ್ ಇಲ್ಲದೇ ಏನೂ ಮಾಡೋಕ್ಕಾಗಲ್ಲ. ಅವ್ರ ಪರ್ಮಿಷನ್ ಬೇಕಂದ್ರೆ ಶಾಸಕರು ಅದಕ್ಕೆ ಸಹಕಾರ ಕೊಡ್ಬೇಕು. ಏನು ಕೇಳ್ತಾರೆ ಕೇಳಿ ಸರ್.
ಅಲ್ಲ, ಭರವಸೆ ನೀಡಿದ್ದರು ಅನ್ನೋದು ನಿಮ್ಗೆ ಗೊತ್ತಾಗ್ಯದ ಅಥವಾ ಏನು ನೀವು ಹೋದಾಗೆ ಮತ್ತೆ ಅದೇ ರಿಪೀಟ್ ಮಾಡ್ಯಾರ ಅವರೇ ಶಾಸಕರು?
ಹಾಂ, ಯಾರು ಏನಂತ?
ಈಗ ಅವರಿಗೆಲ್ಲ ನಾವು ಪರ್ಯಾಯ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳ್ಯಾರ ಅಂತ ಹೇಳಿದ್ರಲ್ಲ,
ಭರವಸೆ ವ್ಯವಸ್ಥೆ ಮಾಡ್ತೀವಂತ.
ಹೌದು
ಅದನ್ನೇನು ನಿಮ್ ಗಮನಕ್ಕೆ ಅವಾಗ ಹೇಳಿದ್ದೇ ಗಮನಕ್ಕದು ಅಥವಾ ಇವತ್ತು ಹೋದಾಗ ಆ ಬಗ್ಗೆ ವಿಚಾರ ಹೇಳಿದಾರ?
ನೋಡ್ರಿ, ನನಗೆ ಅವರು ಪರ್ಯಾಯ ವ್ಯವಸ್ಥೆ ಮಾಡ್ತೀನಿ, ನೀವು ಕಿತ್ತರಪ್ಪ ಎಲ್ಲರೂ, ನಾನು ನಿಮಗೆ ಮತ್ತೆ ಹಾಕಿ ಕೊಡ್ತೀನಿ ಅಂತ ನನ್ನ ಮುಂದೆ ಹೇಳಿಲ್ಲ ಅವ್ರು ಯಾವತ್ತು.
ಹಾಂ.
ಎಲ್ಲ ಕಿತ್ತದ ಮೇಲೆ ಅವರೇನಂದರು, ಏನ್ರಿ ಈ ಥರ ಆಗಿದೆ, ನಾವು ಅವ್ರಿಗೆ ಮಾತು ಕೊಟ್ಟಿವಿ, ಅವ್ರಿಗೆ ಏನ್ರ ಮಾಡಿಕೊಡ್ಬೇಕಲ್ಲ ಅಂತ ಹೇಳಿದಾಗ ಮಿನಿಸ್ಟ್ರ್ ಹತ್ರ ಮೀಟಿಂಗ್ ನಡೆದಾಗ ಮಿನಿಸ್ಟ್ರ್ ಹತ್ರ ನನ್ನ ಮುಂದೆ ಅವರು, ನಾ ಮಿನಿಸ್ಟ್ರ್ ಹತ್ರ ಒಪ್ಕೊಂಡೆ.
ನಿಮ್ಮ ಮುಂದೆ ನಿಮ್ಮ ಮುಂದೆ.
ನಮ್ಮದು ಶಾಸಕರಿದ್ದರು, ಶಾಸಕರು, ಮಂತ್ರಿಗಳು, ಒಕ್ಕಬೋರ್ಡ್ ಎಲ್ಲ ಅಧಿಕಾರಿಗಳು ಇದ್ರಲ್ಲಿ.
ಶಾಸಕರಿದ್ರ ಅವಾಗ ಮಿನಿಸ್ಟರ್ ಜೊತೆ.
ಇಲ್ಲಿ ಒಂದು 2-3 ಗಾಡಿಯಲ್ಲಿ ಹೋಗಿದ್ರು ಸರ್ ಮಂದಿ ಅವ.
ಇಲ್ಲಿ ಅವ್ರ ಜನನೂ ಒಂದು 50 ಜನ ಬಂದಿದ್ರು ಇಲ್ಲಿ ಅವರು. ಅವರೆಲ್ಲರ ಮುಂದೆ ಮೀಟಿಂಗ್ ಆಯಿತು. ಮೀಟಿಂಗ್ ಆದಾಗ ಒಪ್ಕೊಂಡು ಬಂದಿದ್ದಾರೆ ಜನನೂ, ಇಲ್ಲಿ ಅವ್ರು ಒಪ್ಕೊಂಡು ಬಂದಿದ್ದಾರೆ. ಅವರು ಅಲ್ಲಿ ಒಪ್ಕೊಂಡು ಬಂದು ಇಲ್ಲಿ ಶೆಡ್ ಹೊಡ್ಲಿ ಅಂತ. ಈಗಲೂ ಶಾಸಕರು ಹೇಳಿದ್ರು, ಇಲ್ಲ ಅದು ಏನಾರು ಮಾಡ್ಬೇಕಾದ್ರೆ ನೀವು ನಾವು ಕೂತು ಅದಕ್ಕೆ ಪರ್ಯಾಯ ಕಾನೂನಾತ್ಮಕವಾಗಿ ಒಂದು ಪರಿಹಾರ ಕಂಡುಕೊಳ್ಳೋನು ಮಾಡಿಕೊಡೋಣ ಅವ್ರಿಗೆ ಅಂತ ನಾವು ಹೇಳಿ ಬಂದೀವಿ ಜಸ್ಟ್. ಇಲ್ಲಾಂದ್ರೆ ಇದು ಮೊದಲಿನ ಥರನೇ ಅಸ್ತವ್ಯಸ್ತ ಆಗೋದು, ಸಿಸ್ಟಮೆಟಿಕ್ ಆಗಿ ಮಾಡಿಕೊಡ್ಬೇಕಂತ ನಮ್ಮದು.
ಈಗ ಅವ್ರು ಕಬರಸ್ಥಾನ್ ಕಮಿಟಿ ಅಂತ ಮಾಡ್ಯಾರಲ್ಲ, ಅದೊಂದು ಖಾಸಗಿನೇ ಅಲ್ಲ ಈಗ ಅದು.
ಅದು ರದ್ದಾಯ್ತಲ್ರಿ.
ಹಾಂ,
ಈ ಮೂರು ಆದೇಶ ರದ್ದಾಗ್ಯಾವ ಅಂದ್ರೆ ಯಾವ್ದು ರೀ? ಕಮಿಟಿ, ಕಾನೂನು ಬಾಹಿರ, ಕಾನೂನು
ಒಂದು ಖಬರಸ್ಥಾನ ಕಮಿಟಿ ಇದ್ರಿ,
ಒಂದೇ ನಿಮಿಷ ರೀ.
ಬಾಹಿರ,
ಹಾಂ, ಒಂದು ಖಬರಸ್ಥಾನ ಕಮಿಟಿಯವರು ಒಂದು ಇದು ಮಾಡ್ಕೊಂಡಿರ್ತಾರೆ, ಸ್ಕೀಮ್ ಆಫ್ ಅಡ್ಮಿನಿಸ್ಟ್ರೇಷನ್ ಅಂತೇಳಿ, ಅದು ಒಂದು ಆಯ್ತು.
ಮುತುವಲ್ಲಿ.
ಆಮೇಲೆ ಒಂದು ಮುತುವಲ್ಲಿ ಅಲ್ಲ, ಅದೇ ಆ
ಮುತುವಲ್ಲಿ ಹಾಂ,
ಅಡ್ಮಿನಿಸ್ಟ್ರೇಟರ್ ಅಂದ್ರೆ
ಕೇರ್ ಟೇಕರ್
ಕೇರ್ ಟೇಕರ್ ರದ್ದಾಯ್ತು. ಮೂರು ಅದು ಒಟ್ಟು.
ಒಂದು ಕವರ್ ಕಮಿಟಿ ರೀ, ಕೇರ್ ಟೇಕರ್.
ಒಟ್ಟಾರೆ ಈ ಕಬ್ರಸ್ತಾನ್ ಕಮಿಟಿ ರದ್ದಾಗ್ಯದ.
ಹಾಂ, ಒಟ್ಟಾರೆ
ಕಮಿಟಿ ಮತ್ತು ಕೇರ್ ಟೇಕರ್ ಏನಪ್ಪ
ಎಲ್ಲ ಎಲ್ಲ ರದ್ದು.
ಒಟ್ ಕಬ್ರಸ್ತಾನ್ ಕಮಿಟಿನೇ ಸಂಪೂರ್ಣ ರದ್ದು
ಮೂರು ಅಂದ್ರೆ
ಇಲ್ಲ, ಅವ್ರು ಕೇಳಿದ್ರೆ ಅರ್ಥ ಐತಿ. ಮೂರಿದ್ದು ಮೂರು ರದ್ದಾಗ್ಯಾವ.
ಮೂರು ಅಂದ್ರೆ ಮೂರೊಳಗೆ ಕಬರಸ್ಥಾನ್ ಕಮಿಟಿ, ಕೇರ್ ಟೇಕರ್,
ಮೂರು ಆದೇಶ ಆಗಿದ್ದು ವಕ್ಫ್ ಬೋರ್ಡ್ದಿಂದ, ಅವು ಮೂರೂ ರದ್ದಾಗ್ಯಾವ.
ಅಂದ್ರು.
ಇನ್ನೊಂದು ಯಾವ್ದು? ಕಬರಸ್ಥಾನ್ committee, care taker ಬಿಟ್ಟು.
scheme of ಅಂದ್ರೆ ಯೋಜನೆ, ಸ್ಕೀಮ್ ಆಫ್ ಅಡ್ಮಿನಿಸ್ಟ್ರೇಷನ್ ಅಂದ್ರೆ ಬೈಲಾ ಟೈಪ್ ಇರ್ತದೆ ಅದು. ಬೈಲಾ ಅಲ್ಲ, ಯಾರಿಗೆ ಚೇರ್ಮನ್ ಮಾಡಬೇಕು, ಯಾರಿಗೆ ಮೆಂಬರ್ ಮಾಡಬೇಕು, ಇವ್ರು ಏನು ಮಾಡ್ಬೇಕಂತ ಇರ್ತದೆ, ಅವ್ರಿಗೆ ರೂಪುರೇಷೆ ಹಾಕಿ ಕೊಟ್ಟಿರ್ತಾರೆ, ಅದನ್ನು ರದ್ದಾಯ್ತು.
ಹಾಂ ಹಾಂ.
ಬೈಲಾ
ಜಸ್ಟ್ ಲೈಕ್ ಬೈಲಾ, ಬೈಲಾ ಅಲ್ರಿ ಅದು.
ಸ್ಕೀಮ್ ಆಫ್ ಅಡ್ಮಿನಿಸ್ಟ್ರೇಷನ್,
ಸ್ಕೀಮ್ ಅಂದ್ರೆ ಯೋಜನೆ ಏನು ಮಾಡೋದು, ಹಾಂ, ಇವ್ರು ಏನೇನು ಮಾಡ್ಬೇಕಂತ ಹೇಳಿರ್ತಾರೆ ಅವ್ರಿಗೆ
ಯೋಜನೆ ಆಡಳಿತ
ಯೋಜನಾ ಆಡಳಿತಕಾರ.
ಮುಂದೆ, ಇವ್ರು ಏನೇನು ಮಾಡ್ಬೇಕು ಕಮಿಟಿಯವರು ಅಂತ ಹೇಳಿರ್ತಾರೆ ಅದ್ರಾಗ ಯಾವ ಥರ ಮಾಡ್ಬೇಕಂತ, ಅದು ಟೋಟಲ್ ರದ್ದಾಯ್ತು.
ಹಾಂ, ರೂಪರೇಷೆ.
ಈಗ ಮುಂದ ಅಲ್ಲಿ
ಅಂದ್ರೆ ರದ್ದಂದ್ರು ಈಗ ಬೆಳಗಾವಿ ಟ್ರಿಬ್ಯುನಲ್ ನಿರ್ಣಯ ಕೊಡುವವರಿಗೆ
ಬೆಳಗಾವಿ ಟ್ರಿಪ್ ಆ ನಿರ್ಣಯ ಕೊಡುವವರೆಗೆ ಅಲ್ಲಿವರೆಗೆ ಸ್ಟೇಟಸ್ ಕೋ, ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಮತ್ತು ಮೂರನೇ ವ್ಯಕ್ತಿ ಅಂದ್ರೆ ಅವರೇ ಮೂರನೇ ವ್ಯಕ್ತಿ ಅಂದ್ರೆ ಯಾರೂ ಇಲ್ಲಿ ಆಗಬಾರ್ದು.
ಇಂಟರ್ಫಿಯರ್
ಮತ್ತು ಒಂದು ಗೊಂದಲ ಏನ್ ಮೂಡಿಸ್ಲಕತ್ತದ್ರಿ, ಅವರು ಕಬ್ರಸ್ತಾನ್ ಕಮಿಟಿಯವ್ರ ಅಂಗಡಿಗಳನ್ನ ಕಿತ್ತಿದ್ರು. ಹೊಳ್ಳಿ ಜನರಿಗೆ ಅಂಗಡಿ ಹಾಕಿ ಕೊಡುವಾಗ ನೀವೇ ಹೋಗಿ ಸ್ಟೇ ತಂದಿರಿ ಅಂತಕ್ಕಂಥದ್ದು. ಈಗ ಇಲ್ಲಿ ನೇರವಾಗಿ ಗೊತ್ತಾಗ್ತದ, ಅವ್ರ ಅಂಗಡಿ ಹಾಕಿ ಕೊಡ್ಲಾಕ ರೆಡಿ ಆಗಿದ್ರು, ಒಕ್ಕಪ್ಪದ ಇದ್ರ ಮ್ಯಾಗ ರೆಡಿ ಆಗಿದ್ರು. ಬಟ್ ಎಸ್.ಎಂ. ಪಾಟೀಲ್ ಹೋಗಿ ಅದನ್ನ ಸ್ಟೇ ತಂದು ಬಂದ್ ಹಿಡಿಸ್ಯಾರ.
ಹೌದು ಹೌದು, ಕರೆಕ್ಟ್, ಅದು 100ಕ್ಕೆ 100 ಸತ್ಯ. ಯಾಕಂತ ಕೇಳಿದ್ರೆ ಕಮಿಟಿಯವ್ರು ಏನು ಸಂಬಂಧ ಇಲ್ಲ ಇದಕ್ಕೆ. ಆ ಕಮಿಟಿಯವ್ರ ಮೇಲೆ ಸ್ಟೇ ತಂದೀವಿ ನಾವು, ನಾವು ಮಾಡಿಕೊಡ್ತೀವಿ, ಲೀಗಲ್ಲಾಗಿ ಮಾಡಿಕೊಡ್ತೀವಿ.
ಮತ್ತೆ ಈಗ ಅಕ್ರಮವಾಗಿ ಅಂಗಡಿ ಇಡ್ಲಾಕತ್ತದೇನ ಕಮಿಟಿಯ ಮೊಹಮ್ಮದ್ ಪಟೇಲ್ ಬಿರಾದಾರ್ ಅವ್ರಿಗೆ ಫೋನ್ ಮಾಡಿದ್ದೆ ಸ್ಟೇಟ್ಮೆಂಟ್ ಸಂಬಂಧ.
ಹ್ಞೂ ಹ್ಞೂ
ಅದು ಅಂಗಡಿ ಇಟ್ಟಿರೋದಕ್ಕೂ ನಮಗೂ ಯಾವುದೇ ರೀತಿ ಸಂಬಂಧ ಇಲ್ಲ, ಕಾನೂನು ಪ್ರಕಾರವಾಗಿ ಆ ಜಾಗದ ಮೇಲೆ ಸ್ಟೇ ಇದೆ, ಅದಕ್ಕೆ ನಾವು ಮಗ ಅದಕ್ಕೆ ಯಾರ ಅಂಗಡಿ ಇಟ್ಟಾರ ನಮಗ್ ಗೊತ್ತಿಲ್ಲ ಅಂತೇಳಿ ಅವತ್ತೇ ಆರೋಪ ತಳ್ಳಿ ಹಾಕಿದ್ರು. ಅದಕ್ಕೆ ಏನಂತೀರಿ?
ಅವ್ರ ಮೇಲೆ ನಾವು ಯಾರ ಮೇಲೆ ಆರೋಪ ಮಾಡಿಲ್ಲ.
ಅಲ್ಲ ಅಲ್ರಿ, ಅಲ್ಲಲ್ಲ, ಈ ಸದ್ ನೀವು ಕೋರ್ಟ್ ಆಫ್ ಕಂಡಕ್ಟ್ ಕಬ್ರಸ್ತಾನ ಕಮಿಟಿ ಮತ್ತು ಇತರರ ಮ್ಯಾಗ ಹೋಗಿನತ್ನು ನೀವೇ ಹೇಳ್ತೀರಿ.
ಯಾರು ಕಾನೂನು ಬಾಹಿರವಾಗಿ ಅಲ್ಲಿ ಮಾಡಕತ್ತಾರ ತಡೆದೀವಿ ಅಷ್ಟೇ.
ಅವರು ಮಾಡಿಲ್ಲ ತವತ್ತೇ ಸ್ಪಷ್ಟನೆ ನೀಡ್ರ. ಯಾರ ಅಂಗಡಿ ಇಟ್ರ ಅವ್ರ ಮ್ಯಾಗ ನಿರ್ದಾಕ್ಷಿಣ್ಯ ಕ್ರಮ ತಗೋಲಿ, ಸ್ಟೇ ಆದತ್ತೇಳಿ ಕಬ್ರಸ್ತಾನ್ ಕಮಿಟಿಯ ಮೊಹಮ್ಮದ್ ಪಟೇಲ್ ಬಿರಾದಾರ್ ಅವ್ರು ಹೇಳ್ಯಾರ ಅವತ್ತ. ಆದ್ರ ನೀವು ಅವ್ರ ಮ್ಯಾಗೆ ಹೊಳ್ಳಿ ಕೋರ್ಟ್ ಆಫ್ ಕಂಡಕ್ಟ್ ಹೋಗಿನಿ ಅಂತೀರಿ. ಅದಕ್ಕೆ ಗೊಂದಲ ಮತ್ತೆ ಗೊಂದಲ ಇದು ಇದು ಆಗ್ಲಕತ್ತದೇನು?
ಈಗ ಕೋರ್ಟ್ ಆದೇಶ ಏನದಂದ್ರೆ, ಕಮಿಟಿಯವರು ಇದಕ್ಕೆ ಸಂಬಂಧಪಟ್ಟಂಗೆ ಇತರೆ ಜನರ ಮೇಲೆ ಅಂತ ಅದು ವರ್ಡ್ ಅದ್ರಾಗ ಇವರೇ ಸಂಬಂಧಪಟ್ಟವ್ರಲ್ಲ, ಕಮಿಟಿಯವರು ಇವರು ಶೆಡ್ ಹೊಡೆದವ್ರೇ ಸಂಬಂಧಪಟ್ಟವ್ರು. ಅದಕ್ಕೆ ನಾವು ಕೋರ್ಟಿಗೆ ಏನು ಹೇಳಿವಿ, 12 ಜನ ಇತರೆ ಅಂತ ನಾವು ಹೇಳಿವಿ.
ಆ ಕಬ್ರಸ್ತಾನ್ ಕಮಿಟಿಯಾಗ 12 ಜನ ಅದಾರ.
ಬಟ್ ಅಲ್ಲಿ ಅವತ್ತ ಅಂಗಡಿ ಇಟ್ಟ ಪ್ರಮುಖರು ಏನ್ ಹೇಳ್ತಾರ, ಬಿಳಿ ಅಂಗಿ ಉಟ್ಕೊಂಡು ಎಸ್.ಎಂ. ಪಾಟೀಲ್ರು ಮತ್ತು ಇತರರು ರಾಜಕೀಯ ಮಾಡ್ಲಕತ್ತಾರ, ಬಡವ್ರ ಹೊಟ್ಟಿ ಮ್ಯಾಗ ಕಾಲಿಡ್ಲಕತ್ತಾರ.
ಅದಕ್ಕೆ ಹೇಳೋದಲ್ಲ ಉತ್ತರನ, ಬೀಳಿಸುವಾಗ ನಾನು ಬಿಳಿ ಅಂಗಿನೇ ಹಾಕಿದ್ದೆ ಅವತ್ತ ಉಳಿಸಲ್ಕೆ ಇವರಿಗೆ.
ಫಸ್ಟಿಗೆ ಕ್ಲೇಮ್ ಮಾಡೀವಲ್ರಿ ಅದು.
ಅವತ್ತು ಬಿಳಿ ಅಂಗಿನೇ ಬಿಳಿ ಪ್ಯಾಂಟ್ ಐತೆ ನಂದು. ಅವತ್ತು ಉಳಿಸಲ್ಕೆ ಲಾಸ್ಟ್ ಮೂಮೆಂಟ್ ತನ 5 ಗಂಟೆ ತನಕ ಪ್ರಯತ್ನ ಮಾಡಿ ನಾ ಬಿಳಿಸ್ಬೇಡ ಅಂತೇಳಿ.
ಇದು ಬಿಡಿಸೋ ಟೈಮ್ದಾಗ ಎಸ್.ಎಂ.
ಅವಾಗ ಕೇಳ್ಬೇಕಾಗಿತ್ತು ಇವ್ರಿಗೆ,
ಪಾಟೀಲರು ಶಾಸಕರ ಕಡೆ ಹೋದರು, AC ಕಡೆ ಹೋದರು, DC ಕಡೆ ಹೋದರು. ಏನಂತ ಮನವಿ ಮಾಡಿದ್ರು ಎಲ್ಲಾರ್ಗ, ಇದು ಸಂಸ್ಥೆಗೆ ಸಂಬಂಧಪಡ್ತೈತಿ, ಇದು ವಕ್ಫ್ ಬೋರ್ಡ್ ಕಬ್ರಸ್ತಾನ ಕಮಿಟಿ ಸಂಬಂಧ ಬಿಡಂಗಿಲ್ಲ, ಅವ್ರ ಮಾತು ಕೇಳಿ ನೀವು ಬಿಡಿಸ್ಲಾಕ ಹೋಗ್ಬೇಡ, ಬಿಡಿಸ್ಲಾಕ ಹೋಗ್ಬೇಡ ಎಲ್ಲಾರ ಕಡೆ ಮನವಿ ಮಾಡ್ಕೊಂಡು ಬಂದಾರ.
ಬೀಳಿಸ್ಲಿಕ್ಕೆ ಹೋಗ್ಬೇಡ್ರಿ, ಅವ್ರಿಗೆ ಒಂದು ವ್ಯವಸ್ಥೆ ಮಾಡಿ ಬೀಳಿಸ್ರಿ, ಬೀಳಿಸ್ಲಿಕ್ಕೆ ನಮ್ಮದು ಸಮ್ಮತಿ ಇದೆ, ಯಾಕಂದ್ರೆ ಒಂದು ವ್ಯವಸ್ಥೆ ಮಾಡ್ರಿ ಅಂತ ಹೇಳಿ ಪ್ಲ್ಯಾನಿಂಗ್ ಮಾಡ್ಬೇಕಲ್ಲ.
ಎಲ್ಲಾರ್ಗ ಮನವಿ ಮಾಡಿದ್ರು. ಮನವಿ ಮಾಡಿಸಿ ಇಷ್ಟೇ ಗೊತ್ತಿಲ್ಲ. ಮತ್ತೆ ಎಸ್.ಎಂ. ಪಾಟೀಲ್ ಸರಿ ಮಾಡಿದ್ರು. ಮತ್ತು ಕೋರ್ಟಿಗೆ ಹೋದ್ರು. ಕೋರ್ಟಿಗೆ ಹೆಂಗೆ ಹೋದ್ರಪ್ಪ ಅಂದ್ರೆ 1984ದಾಗ ದಿವಂಗತ ಮಾಜಿ ಅಧ್ಯಕ್ಷರಿದ್ದರು ಅಂಗಡಿ ವಕೀಲರು, ಅವಾಗ ಲೆಟರ್ ಕೊಟ್ಟಿದ್ರು ಕೆಲವೊಂದು ಮಂದಿಗೆ,
ಅಂಗಡಿ ಹಾಕಿಲ್ರಿ.
ಬಾಡಿಗೆ ಪತ್ರ ಕೊಟ್ಟಿದ್ರು,
ಬಾಡಿಗೆ ಕರಾರ ಪತ್ರ ಕೊಟ್ಟಿದ್ರು. ಆ ಬಾಡಿಗೆ ಕರಾರ ಪತ್ರ ಮೇಲೆ ಅವರಿಗೂ ಕೋರ್ಟಿಗೆ ಹೋಗಿ ಸ್ಟೇ ತಂದಿದ್ವಿ ನಾವು. ನಮ್ಗೆ ಇನ್ನೂ ನಾವು ಅಲ್ಲಿಗಲ್ಲಿಲ್ಲ, ನಾವು ಇಲ್ಲಿ ಅಲ್ಲಿಗಲ್ಲಿಲ್ಲ, ನಾವು ಬಾಡಿಗೆ ಪತ್ರ ಕೈತಿ, ಅದ್ರ ಮೇಲೆ ನಾವು ಕೋರ್ಟಿಗೆ ಸ್ಟೇ ತಂದಿದ್ದೀವಿ.
ಸ್ಟೇ ಇದ್ರೂ ಸಹಿತ ಬೀಳಿಸಿದ್ರು.
ಆ ಸ್ಟೇಗೆ ಅವರು ವ್ಯಾಲ್ಯೂ ಕೊಟ್ಟಿಲ್ಲ.
ಅಲ್ಲಿ ಗುಡ್ಲ ಪ್ಲ್ಯಾನ್ ಏನು ಮಾಡಿದ್ರು ಅವರು, ಕರೆಂಟ್ಗಳು ತೆಗಿಬೇಕು ಅಂದ್ರೆ ತಾನೇ ಕಿತ್ಕೊಂಡು ಹೋಗ್ತಾರೆ. ಮತ್ತು ಇವರು ಕಿತ್ಕೊಂಡು ಹೋಗ್ಯಾರ ಸ್ವಯಂ ಪ್ರೇರಿತವಾಗಿ ಅವ್ರ ಮಾತು ಕೇಳಿ.
ಮತ್ತು ಏನು ಯಾರನ್ನ ಮೇಲೆ ಬ್ಲೇಮ್ ಮಾಡತ್ತಲ್ಲ ಎಲ್ಲಾರೀ, ಅವರಿಗೆ ನಾವು ಸತ ನಾ ಅವ್ರ ಅಂಗಡಿಗೆ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡಿ, ಎಲ್ಲರೂ ಕೂಡ ಇರಮ್ಮ, ಮಾಡಮ್, ಫೈಟ್ ಮಾಡಮ್ಮ, ಕಿತ್ಕೊಂಡು ಹೋಗ್ಬೇಡ ಅವ್ರಿಗೆ ಹೇಳ್ಕೊಂಡ್ರು.
ಅಂದ್ರೆ ಓವರ್ ಆಲ್ ಆಗಿ ಇದು ಫಸ್ಟ್ ಕಿತ್ತಲಾಕ ಪ್ರೇರೇಪಣೆ ಕೊಟ್ಟವ್ರೆ ಕಬ್ರಸ್ತಾನ್ ಕಮಿಟಿ ಅವ್ರ.
ಹೌದು, ಅವರೇ ಬರೇ ಪ್ರೇರಣೆ ಎಲ್ಲ ಕಿತ್ತಿಸಿದವರೇ ಅವರೇ.
ಹೌದು ಸರ್, ಹೌದು, ಅವರೇ ಕಿತ್ಕೊ, ಅವ್ರು ಸ್ವಯಂ ಪ್ರೇರಿತ ಕಿತ್ಕೊಂಡು ಹೋಗ್ಯಾರ್ರಿ. ನಾವು ಬ್ಯಾಡ ಅಂದ್ವಿ. ಯಾವಾಗ ನಮ್ಮ ಸಂಗಡ ಹೋರಾಟ ಮಾಡಾಕತ್ತಿದ್ವಿ ನಾವು ಫಸ್ಟಿಗೆ ಹೋರಾಟ ಮುಂಚೆ ನಾವು ಸಂಗೀಕರ ಮಯೂರ್ ಸಂಗೀಕರ ಊರಾಗ ಕೆಲವು ಮಂದಿ ಕೂಡ ಹೋರಾಟ ಮಾಡಾಕತ್ತಿದ್ವಿ ನಾವು. ಅವ್ರು ಹೋರಾಟಕ್ಕೂ ಬಂದಿಲ್ಲ ನಮ್ಮ ಹೋರಾಟಕ್ಕೂ. ಅದು ಪ್ರೀ ಪ್ಲ್ಯಾನ್ ಇತ್ತು ಅವ್ರದ್ದು.
ಒಂದು ತಿಂಗಳು ಹೋರಾಟ ಮಾಡಿದ್ರಲ್ಲ, ಅದಕ್ಕಿಂತ ಮೊದಲು ಹೋರಾಟ ಮಾಡಿದ್ರು ಕಿತ್ಬೇಡ್ರತ್ತ. ನಾವು ಕಿತ್ಬೇಡ್ರಂದವರು
ಒಂದು ದಿವ್ಸ ಬಂದಿದ್ರಲ್ಲ ಅಲ್ಲಿ ಹೋರಾಟಕ್ಕೆ, ಒಂದು ದಿವ್ಸ ಬಂದಿದ್ರಲ್ಲ
ಹ್ಞೂ ಸರ್, ಎಲ್ಲಿ
ಯಾರೇ?
ಅವ್ರಿಗೆ. ನೀವು ಯಾರು ಬಂದಿಲ್ಲ ಅಂದ್ರೆ
ಇಲ್ಲ ಸರ್, ಇಲ್ಲ, ಬಂದಿಲ್ಲ ಅವರು ಬಂದಿಲ್ಲ.
ಬಂದು ಯಾರು ಒಂದು ದಿವ್ಸ ಬಂದಿದ್ರು.